ಖುಷಿ ವಿಚಾರ ಏನು ಅಂದ್ರೆ, ಗೆಳೆಯ ಹರೀಶ ಹೀರೋ ಆದ್ರು. ಕ್ರೆಡಿಟ್ ಕುಮಾರನ್ಗೆ ಒಳ್ಳೇದಾಗ್ಲಿ. ಈ ಸಿನಿಮಾದು ಹಾಡು ನಾನು ಕೇಳಿದ್ದೀನಿ, ತುಂಬಾನೇ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ನಾನು ಮೆಸ್ಮರೈಸ್ ಆದೆ. ನಮ್ಮ ಧರ್ಮ ಸರ್ ತುಂಬಾನೇ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಈ ಸಿನಿಮಾಗೆ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಒ- ಒಬ್ರು ಹೊಸದಾಗಿ ಲಾಂಚ್ ಆಗ್ತಿದ್ದಾರೆ ಅಂದ್ರೆ ಅವ್ರಿಗೆ ಚಾನ್ಸ್ ಕೊಡುವಂತ director and also producer, they play a major role. Vagish ಸರ್ಗೆ ಆಲ್ the very best, ಮತ್ತು ಪ್ರಜ್ವಲ್ ಅವ್ರಿಗೆ thank you so much. And ಈ ಸಿನಿಮಾದಲ್ಲಿ ಗೊತ್ತಿಲ್ಲದ ಕೈಗಳು ತುಂಬಾ ಜನ ಕೆಲಸ ಮಾಡಿದ್ದಾರೆ. ಈ ಪ್ರೊಡ್ಯೂಸರ್ನ ಹುಡ್ಕೋದಕ್ಕೆ ಒಂದು ದೊಡ್ಡ ಟಾಸ್ಕ್ ಆಗಿತ್ತು. ಅವಾಗ ಸಾಥ್ ಕೊಟ್ಟಂತ ನಮ್ಮ ಅಬಲವೇ ಬನ್ನಿ ಬರ್ರಿ.
ಗಾಬರಿ ಆಗ್ಬಿಟ್ರು ಅವರು.
ಸೊ ನೋಡಿ, ಎಷ್ಟೋ ಜನಕ್ಕೆ ಗೊತ್ತೇ ಆಗಲ್ಲ. ಸೊ ಇವರು ಪ್ರೊಡ್ಯೂಸರ್ ನೋಡ್ಕೋದಕ್ಕೆ ಸಾಕಷ್ಟು ತಿಂಗಳುಗಳು ಕಷ್ಟಪಟ್ರು. ಆಮೇಲೆ ಗೊತ್ತಾಯ್ತು ಮ್ಯಾಟ್ರ್ ಏನು ಅಂತ. ಸಿನಿಮಾ ಹೆಸರು ಕ್ರೆಡಿಟ್ ಕುಮಾರ ಅಲ್ವಾ, ಇವ್ರ ಹೆಸರು ಕುಮಾರ, ಅದಕ್ಕೆ ಹುಡುಕಿರೋದು ಅಂತ. ಸೊ ಒಳ್ಳೇದಾಗ್ಲಿ, ಆಲ್ the best. ಈ ಸಿನಿಮಾಗೆ ವಿಶ್ ಮಾಡೋದಕ್ಕೆ ದೊಡ್ಡ ದೊಡ್ಡ ಆಮ್, ಆ, ನಿರ್ದೇಶಕರು ಎಲ್ಲರೂ ಬಂದಿದ್ದಾರೆ. ಮಹೇಂದ್ರ ಸರ್ ಆಗಿರ್ಬೋದು, ನಾಗೇಂದ್ರ ಪ್ರಸಾದ್ ಸರ್ ಆಗಿರ್ಬೋದು, ನಮ್ಮ ಉದಯ್ ಮೆಹ್ತಾ ಸರ್ ಆಗಿರ್ಬೋದು, ಕಿಟ್ಟಿಯವರಾಗಿರ್ಬೋದು, ನಮ್ಮ ನಿರ್ಮಾಪಕರು ಮತ್ತೆ ಗೆಳೆಯ ಪ್ರಮೋದ್ ಅವರಾಗಿರ್ಬೋದು, ಎಲ್ಲರೂ ಬಂದು ಮನ್ಸಾರ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹರೀಶ್ ಒಳ್ಳೇದಾಗ್ಲಿ, ಆಲ್ the very best. ಮತ್ತೆ ಪಾಯಲ್ ಮೇಡಮ್ ಅವ್ರದ್ದು ನಾನು ಶಾರ್ಟ್ ಮೂವೀಸ್ ನೋಡ್ತಾ ಇರ್ತೀನಿ. ಸೊ ವಂಡರ್ಫುಲ್ ಆಕ್ಟಿಂಗ್, ಇಬ್ರು ಚೆನ್ನಾಗಿ ಮಾಡಿದ್ರಿ. ಮುಹೂರ್ತದಲ್ಲಿ ಹೇಳಿದ ಡೈಲಾಗ್ ನಮ್ಗೆ ಅರ್ಥ ಆಗಿಲ್ಲ, ಕೇಳಿಸ್ಲಿಲ್ಲ. ಸೊ ಇವಾಗ ಸ್ಟೇಜ್ ಮೇಲೆ ಬಂದಾಗ ಹೇಳ್ಬೇಕು. All the best, love you all, Jaya Anjaneya. ಖುಷಿ ವಿಚಾರ ಏನು ಅಂದ್ರೆ, ಗೆಳೆಯ ಹರೀಶ ಹೀರೋ ಆದ್ರು. ಕ್ರೆಡಿಟ್ ಕುಮಾರನ್ಗೆ ಒಳ್ಳೇದಾಗ್ಲಿ. ಈ ಸಿನಿಮಾದು ಹಾಡು ನಾನು ಕೇಳಿದ್ದೀನಿ, ತುಂಬಾನೇ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ನಾನು ಮೆಸ್ಮರೈಸ್ ಆದೆ. ನಮ್ಮ ಧರ್ಮ ಸರ್ ತುಂಬಾನೇ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಈ ಸಿನಿಮಾಗೆ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಒ- ಒಬ್ರು ಹೊಸದಾಗಿ ಲಾಂಚ್ ಆಗ್ತಿದ್ದಾರೆ ಅಂದ್ರೆ ಅವ್ರಿಗೆ ಚಾನ್ಸ್ ಕೊಡುವಂತ director and also producer, they play a major role. Vagish ಸರ್ಗೆ ಆಲ್ the very best, ಮತ್ತು ಪ್ರಜ್ವಲ್ ಅವ್ರಿಗೆ thank you so much. And ಈ ಸಿನಿಮಾದಲ್ಲಿ ಗೊತ್ತಿಲ್ಲದ ಕೈಗಳು ತುಂಬಾ ಜನ ಕೆಲಸ ಮಾಡಿದ್ದಾರೆ. ಈ ಪ್ರೊಡ್ಯೂಸರ್ನ ಹುಡ್ಕೋದಕ್ಕೆ ಒಂದು ದೊಡ್ಡ ಟಾಸ್ಕ್ ಆಗಿತ್ತು. ಅವಾಗ ಸಾಥ್ ಕೊಟ್ಟಂತ ನಮ್ಮ ಅಬಲವೇ ಬನ್ನಿ ಬರ್ರಿ.
ಗಾಬರಿ ಆಗ್ಬಿಟ್ರು ಅವರು.
ಸೊ ನೋಡಿ, ಎಷ್ಟೋ ಜನಕ್ಕೆ ಗೊತ್ತೇ ಆಗಲ್ಲ. ಸೊ ಇವರು ಪ್ರೊಡ್ಯೂಸರ್ ನೋಡ್ಕೋದಕ್ಕೆ ಸಾಕಷ್ಟು ತಿಂಗಳುಗಳು ಕಷ್ಟಪಟ್ರು.
ಆಮೇಲೆ ಗೊತ್ತಾಯ್ತು ಮ್ಯಾಟ್ರ್ ಏನು ಅಂತ. ಸಿನಿಮಾ ಹೆಸರು ಕ್ರೆಡಿಟ್ ಕುಮಾರ ಅಲ್ವಾ, ಇವ್ರ ಹೆಸರು ಕುಮಾರ, ಅದಕ್ಕೆ ಹುಡುಕಿರೋದು ಅಂತ. ಸೊ ಒಳ್ಳೇದಾಗ್ಲಿ, ಆಲ್ the best. ಈ ಸಿನಿಮಾಗೆ ವಿಶ್ ಮಾಡೋದಕ್ಕೆ ದೊಡ್ಡ ದೊಡ್ಡ ಆ, ಆ, ನಿರ್ದೇಶಕರು ಎಲ್ಲರೂ ಬಂದಿದ್ದಾರೆ. ಮಹೇಂದ್ರ ಸರ್ ಆಗಿರ್ಬೋದು, ನಾಗೇಂದ್ರ ಪ್ರಸಾದ್ ಸರ್ ಆಗಿರ್ಬೋದು, ನಮ್ಮ ಉದಯ್ ಮೆಹ್ತಾ ಸರ್ ಆಗಿರ್ಬೋದು, ಕಿಟ್ಟಿಯರ್ ಆಗಿರ್ಬೋದು, ನಮ್ಮ ನಿರ್ಮಾಪಕರು ಮತ್ತೆ ಗೆಳೆಯ ಪ್ರಮೋದ್ ಅವರಾಗಿರ್ಬೋದು, ಎಲ್ಲರೂ ಬಂದು ಮನ್ಸಾರ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹರೀಶ್ ಒಳ್ಳೇದಾಗ್ಲಿ, ಆಲ್ the very best. ಮತ್ತೆ ಪಾಯಲ್ ಮೇಡಮ್ ಅವ್ರದ್ದು ನಾನು ಶಾರ್ಟ್ ಮೂವೀಸ್ ನೋಡ್ತಾ ಇರ್ತೀನಿ. ಸೊ ವಂಡರ್ಫುಲ್ ಆಕ್ಟಿಂಗ್, ಇಬ್ರು ಚೆನ್ನಾಗಿ ಮಾಡಿದ್ರಿ. ಮುಹೂರ್ತದಲ್ಲಿ ಹೇಳಿದ ಡೈಲಾಗ್ ನಮ್ಗೆ ಅರ್ಥ ಆಗಿಲ್ಲ, ಕೇಳಿಸ್ಲಿಲ್ಲ. ಸೊ ಇವಾಗ ಸ್ಟೇಜ್ ಮೇಲೆ ಬಂದಾಗ ಹೇಳ್ಬೇಕು. All the best, love you all. Jaya Anjaneya.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.